ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to A P G vlogs. So ಇವತ್ತಿನ ಒಂದು ವ್ಲಾಗ್ ಏನಂತಂದ್ರೆ ಒಂದು ಸಿಂಪಲ್ ಡೈಲಿ ಲೈಫ್ ವ್ಲಾಗ್ ಅಷ್ಟೇ. ಸೊ ಬೆಳಗ್ಗೆ ಬೆಳಗ್ಗೆನೆ ಫುಲ್ ಮಳೆ ಹತ್ಬಿಟ್ಟೈತೆ ನೋಡ್ರಿ. ಹಂಗೆ ಮಳೆ ಒಳಗೆ ಒಂದು ದಾಸವಾಳ ಹೂವು ಎಷ್ಟು ಚಂದ ಅರಳಿತ್ತ. ಸೊ ಒಂದು ವೀಡಿಯೋ ಮಾಡ್ಕೊಂಡು ಹಾಗೆ ಒಂದೆರಡು ಫೋಟೋ ಕ್ಲಿಕ್ ಮಾಡ್ಕೊಂಡು ನೇಚರ್ ಕ್ಲಿಕ್ ಅಂತಂದು. ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಪಪ್ಪ ಎರಡು ಎಳ್ನೀರು ತೊಗೊಂಬಂದಿದ್ರು. ಸೊ ಒಂದು ಗ್ಲಾಸ್ ಎಳ್ನೀರನ್ನ ಕುಡಿದು ಹಾಗೆ ನಮ್ಮ ಮಮ್ಮಿ ಪೂಜೆ ಮಾಡಿದ್ರು. ಲಕ್ಷ್ಮಿಗೊಂದು ನಮಸ್ಕಾರ ಮಾಡಿ ಕಳೆ ಕಳೆಯಾಗಿ ಕಾಣಿಸ್ತಿರೋ ಒಂದು ಲಕ್ಷ್ಮಿ ಕಡೆ ಎಲ್ಲನೂ ಚಂದಾಗ ಬೇಡ್ಕೊಂಡೆ. ಬೇಡ್ಕೊಂಡು ಹಾಗೆ ನಮ್ಮ ಪುಟ್ಟ ರಾಯರು ಇದ್ದರು, ರಾಯರ ಕಡೆನೂ ಭಕ್ತಿಯಿಂದ ನಮಸ್ಕಾರ ಮಾಡಿ ಇವತ್ತಿನ ದಿನಾನ ಶುರು ಮಾಡಿದೆ ನಾನು. ಸೊ ಬೆಳಗ್ಗೆನೆ ಫುಲ್ ಮಳೆ ಹತ್ಬಿಟ್ಟಿತ್ತು. ನೇಚರ್ ಅಂತೂ ಸಖತ್ತಾಗಿ ಕಾಣ್ಸಾಕತ್ತಿತ್ತು, ಗ್ರೀನ್ ಗ್ರೀನ್ ಆಗಿ. ಹಳ್ಳಿ ಒಳಗೆ ಹಿಂಗೆ ಇರ್ತೈತೆ ನೋಡ್ರಿ ವಾತಾವರಣ, ಪೂರ್ತಿ ಹಸಿರ ಹಸಿರ ಹಸಿರ. ಸೊ ಈ ಥರ ಗ್ರೀನ್ ಆಗಿರುವಾಗ, ನೇಚರ್ ಹಸಿರಾಗಿರುವಾಗ ಪೂರ್ತಿ ಮೈಂಡ್ ಫ್ರೆಶ್ ಆಗಿರ್ತೈತಿ. ಸೊ ನಮ್ಮ ತಂಗಿನೂ ಕಾಲೇಜ್ಗೆ ರೆಡಿ ಆಗಕತ್ತಿದ್ಲು. ಅದಕ್ಕಿಂತ ಮುಂಚೆ ನಮ್ಮ ಪೃಥ್ವಿಗೆ ಸ್ವಲ್ಪ ಕೃಷ್ಣನ್ಗೆ ರೆಡಿ ಮಾಡೋಣ, ಕೃಷ್ಣನ್ಗೆ ಥರ ಕೃಷ್ಣ ಜನ್ಮಾಷ್ಟಮಿ ಬರ್ತೈತೆ ನೆಕ್ಸ್ಟ್ ವೀಕ್ ಅಂತ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ವಿ. ಅದಕ್ಕೆ ಏನೇನು ಅದಾವ ಅಂತಂದು ಎಲ್ಲ ತೋರ್ಸಾಕತ್ತಿದ್ಲಕ್ಕಿ ಹಾಕೊಂಡು ಟ್ರಯಲ್ ಮಾಡ್ಕೊಂಡು. ಅಷ್ಟ್ರೊಳಗನ ನಾ ಅನ್ಕೊಂಡು ಇವತ್ತು jokali ಆಡೋನ್ಲೇ, jokali ಕಟ್ಟು ಅಂತ ಅಂದ್ಕೊಳ್ಳಿ ಆಕಿನೆಲ್ಲ ಸಜ್ಜಾ ಮೇಲೆ ಕುಂದ್ರಿಸಿದ್ವಿ ನಾನು ನಮ್ಮ ಮಮ್ಮಿ ಕೂಡಿ. ಸೊ ನೋಡ್ರಿ jokali ಕಟ್ಟಾಕತ್ತೀವಿ ನಮ್ಮ ಪೃಥ್ವಿ ಸೊಲ್ಲಾಗಿ. ನಾನು ಪೃಥ್ವಿ ಅಂತೇಳಿ ನಾನು ಆಟ ಆಡ್ಬೇಕಂತ ಕಟ್ಸಾಕ್ತಿದ್ನೆ jokali. ಪಾಪ ನಮ್ಮ ತಂಗಿ ಪೂರ್ತಿ ಮ್ಯಾಲೆ ಹತ್ತಿ jokali ಕಟ್ಟಾಕತ್ತಾಳ. ಫುಲ್ ಸರ್ಕಸ್ ಮಾಡಿ ಹತ್ತಿದ್ಲು, ಹೆಂಗೋ ಮಾಡಿ ಹಗ್ಗ ಹಿಡ್ಕೊಂಡು ಮಂಗ್ಯಾಗತ್ರ ಇಳಿತೀನಿ ತಡಿ ಅಂತ ನಕ್ಕೋತ ಹಂಗೆ ಫುಲ್ ಎಂಜಾಯ್ ಮಾಡ್ಕೋತ ಜೋಕಾಲಿನೂ ಕಟ್ಟಿದ್ವಿ. ಸೊ ನಮ್ಮ ಮಮ್ಮಿ ಅವಂಗ ಹಿಂಗೆ ಎರಡು ಪದ್ರ ಮಾಡಿ ಹಿಂಗೆ ನಾವು ಸಣ್ಣ ಮಕ್ಳಿಗೆ jokali ಕುಂದ್ರಿಸುವ ಟೈಪ್ ಹಾಗೆಲ್ಲ ರೆಡಿ ಮಾಡಾತಿದ್ಲು. ನಮ್ಮ ಪೃಥ್ವಿನ ಕುಂದ್ರಸುನ್ ಫಸ್ಟ್, ಆಮೇಲೆ ನೀ ಆಡಾಕತ್ತಿ ಅಂತಂದು. ಸೊ ಫುಲ್ jokali ಒಂದು jokali ಹಬ್ಬ ಮುಗ್ದಿದ್ರು ನಮ್ಮ ಮನ್ಯಾಗ ಖಾಯಂ jokali ಕಟ್ಟಿರ್ತೇವೆ ನಾವು. ಸೊ ನಮ್ಮ ಪೃಥ್ವಿನ ಕರ್ಕೊಂಡು ಆಡೋನು ಅಂತಂದು ನನಗಂತ ನಮ್ಮ ಮಮ್ಮಿ ಕಟ್ತಿದ್ಲೋ ಇಲ್ಲೋ jokali, ನಮ್ಮ ಪೃಥ್ವಿಗೆ ಅಂದ ಕೂಡಲೇ ಪೂರ್ತಿ ಫುಲ್ ಫಸ್ಟ್ ಕ್ಲಾಸ್ ಹೊಸ ಹಗ್ಗ ಎಲ್ಲ ತರಿಸಿ ನಮ್ಮ ತಂಗಿನ ಹಂಗು ಹಿಂಗು ಮಾಡಿ ಮ್ಯಾಲೆ ಹತ್ತರಿಸಿ ಫುಲ್ ಹೊಸ ಜಮ್ಖಾನ ಅದೆಲ್ಲ ಹಾಕಿ ಫುಲ್ ಸಿಸ್ಟಮ್ ಆಗಿ ನಮ್ಮ ಪೃಥ್ವಿಗೆ ಅಂತಂದು ರೆಡಿ ಮಾಡಿದ್ಲು ಜೋಕಾಲಿನ. ನನಗಂತಂದ್ರೆ ಇವತ್ತೇನು ಕಟ್ತಿದ್ದಿಲ್ಲ ಅನ್ಸುತ್ತೆ. ಸೊ ನೋಡ್ರಿ ನಮ್ಮ ಪೃಥ್ವಿನ ಕುಂದ್ರಸಾಕತ್ವಿ. ಅವನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಹಿಂಗೆ jokali ಒಳಗೆ ಆಡೋದು ಆಗ್ಲಿಲ್ವ ತೊಟ್ಲೊಳಗೆ ಆಡೋದು. ಆಟ ಅಂದ್ರನ ಅವನಿಗೆ ಹುಚ್ಚು, ಬರೀ ಆಟ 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 ಅಂತಿರ್ತಾನೆ ಯಾವಾಗ ನೋಡಿದ್ರು. ಸೊ ನೋಡ್ರಿ ಫುಲ್ ಬಂದೋಬಸ್ತ್ ಹಗ್ಗ ಎಲ್ಲ ಹಿಡ್ಕೊಂಡು jokali ಒಳಗೆ ಕುಂತು ರೆಡಿನ ಆದ್ನ. ನಮ್ಮ ಮನ್ಯಾಗ ಪೃಥ್ವಿ ಬಂದ್ರೆ ಸ್ಪೆಷಲ್ಲಾಗಿ ಹಿಂಗೆ ನಡಿತಿರ್ತಾನೆ ನೋಡ್ರಿ. ಅವ್ನಿಗೆ ಏನು ಬೇಕೆಲ್ಲಾನು ಹಂಗೆ ನಡಿತಾನೆ ಇರ್ತಾವೆ, ಅವ್ನ ಕೆಲಸ ಮಾಡಕ್ಕೆ ರಗಡ್ ಮಂದಿ ಇರ್ತಾರೆ. ಸೊ ನಮ್ಮ ಮಮ್ಮಿ ಪೂರ್ತಿ ಎಲ್ಲ ಅವ್ನಿಗೆ ಏನೇನು ಬೇಕೆಲ್ಲ ಆಟ ಸಾಮಾನುಗಳು ಎಲ್ಲ ತೊಗೊಂಬಂದಿಟ್ಟಿದ್ಲ. ಸೊ ಇನ್ನೂ ಅವನಿಗೆ ಒಂದು ಬ್ಯಾಟ್ ಬಾಲ್ ಆಮೇಲೆ ಆಮೇಲೆ ಏನದು ಬುಲ್ಡೋಜರ್ ತೊಗೊಂಬಂದಿದ್ಲ. ಅವನ್ನೆಲ್ಲ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ. ಅವ್ನ ಆಟ ಸಾಮಾನಿದ್ದ ಒಂದು ಒಂದು ವೀಡಿಯೋ ಮಾಡಿ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ ನಿಮಗೆ. ಅವ್ನ ಕೈಯಾರನ್ನ ತೋರಿಸ್ತೀನಿ ನಿಮಗೆ ಯಾವ್ಯಾವ ಆಟ ಸಾಮಾನು ಅದಾವು ಅವನಿಗೆ ಅಂತಂದು. ಹಂಗೆ ಸಿಕ್ಕಾಪಟ್ಟೆ ಆಟ ಸಾಮಾನು ಇಟ್ಕೊಂಡಿರ್ತಾನೆ ರೀ ಇವ. ಹಂಗೆ ಆದ್ರೆ ಇವ್ನಿಗೇನು ಆಟ ಆಡೋಕೆ ಅವೆಲ್ಲ ಸಾಕಾಗೋದಿಲ್ಲ. ಬೆ ಲಾಸ್ಟಿಗೆ ಏನು ಬೇಕಂದ್ರೆ ಒಂದು ಬಟ್ಲ, ಒಂದು ಪ್ಲೇಟ, ಒಂದು ಚಮಚೆ ಅಡುಗೆ ಮನೆ ಸಾಮಾನುಗಳು ಮಕ್ಕಳಿಗೆ ಬೇಕಾಗ್ತಾವೆ. ಸೊ ನಾವು ಎಷ್ಟೇ ಖರ್ಚು ಮಾಡಿ ಚಲೋ ಚಲೋ ಚಂದ ಚಂದ ಆಟ ಸಾಮಾನು ತಂದು ಕೊಟ್ರು ಅವ್ರಿಗೆ ಬೇಕಾಗಿರೋ ಅಡುಗೆ ಮನೆ ಸಾಮಾನುಗಳು ಬೇಕಾಗ್ತಾವೆ. ಸೊ ಇವು ಬುಕ್ಕು, ಪೆನ್ನು, ಪೇಪರು ಇವ್ರ ಜೊತೆನ ಒಂದು ಆಟ ಜಾಸ್ತಿ ಇರ್ತೈತಿ. ಸೊ ನೋಡ್ರಿ ಫುಲ್ ಖುಷಿಲಿಂತ್ರ ಬಂದು ಬಸ್ಲೇ jokali ಆಡಕತ್ತ. ಇವ್ನು jokali ಆಡೋದು ನನಗೂ jokali ಆಡ್ತೀನಿ ಮಮ್ಮಿ ಕರ್ಕೊ ಅಂದ್ರೆ ಕರ್ಕೊಳ್ಳೋಳಾಗಿದ್ಲ.
ಫಸ್ಟ್ ಅವ ಆಡಲಿ, ಆಮೇಲೆ ನಾನು ಆಡಕತ್ತಾಳ ಅಂತಂದು ನಾನು ವೇಟ್ ಮಾಡಕ್ಕೆ ಪಾಳೆ ಹಚ್ಚಿ ಕುಂತಿದ್ದೆ ರೀ. ಇವಾಗ ನನಗೆ jokali ಬಿಡ್ತಾನೆ ಬಿಡ್ತಾನ ಅಂತಂದ. ನಮ್ಮ ಪೃಥ್ವಿ ಅಂತೂ ಬಿಡು ಹಂಗೆ ಕಾಣಿಸ್ತಿದ್ದಿಲ್ಲ, ಎರಡು ಹಗ್ಗ ಹಿಡ್ಕೊಂಡು ಆರಾಮ್ಸೆ ಕುಂತು ಬಿಟ್ಟಿದ್ದ ಬಂದು ಬಸ್ತ. ಹೊರಗಡೆನೂ ಫುಲ್ ಮಳೆ ಹತ್ಬಿಡ್ತು ಜೋರ್ಶಂಗ. ನಮ್ಮೂರ ಸೈಡ್ ಎಲ್ಲ ಈ ಕಡೆ ಹಳ್ಳ ಎಲ್ಲ ಬಂದ್ಬಿಡ್ತಾವ್ರಿ, ಫುಲ್ ನೋಡಂಗಿಲ್ಲ. ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಹತ್ಬಿಡ್ತು. ಸೊ ಹೊರಗೆ ಕುಂಚಿಗೆ ಅದನ್ನೆಲ್ಲ ಕಟ್ಟಿ ಚಾಟ್ ಮಾಡ್ಕೊಂಡು ಹೊರಗೆ ಕುಂತಿದ್ವಿ. ಅಷ್ಟ್ರೊಳಗೆ ನಮ್ಮ halli huduga ಒಬ್ಬವ ಚಂದಾಗ ಫುಲ್ ಅವನಿಗೆ ಬೇಕಾಗುವಂಗೆ ಹೊಸ ಗಾಡಿ ಗಾಲಿ ತೆಗೆದು ಅವನಿಗೆ ಬೇಕಾಗುವಂಗೆ ಒಂದು ಗಾಡಿ ತಯಾರು ಮಾಡ್ಕೊಂಡಿದ್ನ. ಒಂದು ಪ್ಲಾಸ್ಟಿಕ್ ಬಾಟಲ್ ಒಂದೆರಡು ಗಾಲಿ ತೊಗೊಂಡು ಅವಕ್ಕೆಲ್ಲ ಕಟ್ಟಿಗೆ ಎಲ್ಲ ತೂತು ಹೊಡೆದು ಕಟ್ಟಿಗೆ ಸಿಗಿಸಿ ಮತ್ತೊಂದೆರಡು ತಂತಿ ತೊಗೊಂಡು ರಟ್ಟೆಲ್ಲ ಹಿಂದೆ ಪ್ಯಾಕ್ ಮಾಡಿ ಮ್ಯಾಲೆ ಪ್ಯಾಕ್ ಮಾಡಿ ಅಲ್ಲಿ ಒಂಥರ ಹಿಂಗೆ ಜುಗು ಜುಗುಗತ್ತರ ಅವನ ಕಲರ್ ಕಲರ್ ಪೇಪರ್ ಹಚ್ಚಿದ್ನ. ಸೊ ಮತ್ತು ಅದನ್ನು ಹಿಂಗೆ ಎಳ್ಕೊಂಡು ಅಡ್ಡಾಡಕ್ಕೆ ಮತ್ತೊಂದು ಕಟ್ಗೆ ತೊಗೊಂಡು ಅದಕ್ಕೊಂದು ದಾರ ಸುತ್ತಿ ಒಂದು ರೀಲ್ ದಾರನ ಸುತ್ತಿ ತಯಾರು ಮಾಡಿಟ್ಟಿದ್ನ. ಅದನ್ನ ನೋಡಿದ ಪುರ್ಸೊತ್ತಿಲ್ಲ ನಮ್ಮ ಪೃಥ್ವಿ ನನಗೂ ಬೇಕಂತಂದು ಹಿಂಗೆ ಕೈ ಮಾಡಾಕತ್ನ, ಕೊಡು ಅಂತ ಕೂಡಲೇನ ಕೊಟ್ಟು ಹೋದ್ ನಾವು. ನಮ್ಮ ಹಳ್ಳಿ ಹುಡುಗರ ಏನೇ ಹೇಳ್ರಿ ನೀವು, ಯಾವ ಇಂಜಿನಿಯರ್ ಹುಡುಗರ್ಕಿಂತ ಕಡಿಮೆನೇ ಇರುವುದಿಲ್ಲ. ನೋಡಿದ್ರೆ ಇವಾಗ ಇವಾಗ ಸಿಕ್ಸ್ತ್ ಫಿಫ್ತ್ ಅದಾನ. ಸೊ ಐದನೇತೆ ಇದ್ರೂ ಇಷ್ಟೆಲ್ಲ ಟ್ಯಾಲೆಂಟೆಡ್ ಮಾಡ್ಕೊಂಡು ತನಗೆ ಬೇಕಾಗುವಂಗೆ ಗಾಡಿನೆಲ್ಲ ತಯಾರು ಮಾಡ್ಕೊಂಡಿದ್ದ. ಅವ್ರ ಮನ್ಯಾಗ ಎಂಥ ಹೊಸ ಗಾಡಿ ಕೊಡ್ಸಿದ್ರು ಅವ ಅವ ಅವನ್ನ ತಯಾರು ಮಾಡಿದ್ದು ಅಂತ ಗಾಡಿನ ಅವ್ನಿಗೆ ಫುಲ್ ಇಷ್ಟ ಆಗಿರ್ತಿತ್ತು. ಸೊ ಎಲ್ಲ ಗಾಡಿ ಬಿಟ್ಟು ಇದನ್ನ ಹಿಡ್ಕೊಂಡು ಆಡಾಕತ್ತಿದ್ನವ. ಸೊ ನಮ್ಮ ಪೃಥ್ವಿಗೂ ಇಂತ ಇದನ್ನೆಲ್ಲ ತೋರಿಸಿ ಖುಷಿ ಆದ್ನವನ. ಅವಂದು ಇಂಥವೆಲ್ಲ ಸಣ್ಣ ಸಣ್ಣ ಗಾಡಿ ಇದ್ದು ರೀ, ಅವನ್ನೆಲ್ಲ ಮುಂದಿಟ್ರೆ ಅವ ಇದ್ರ ಕಡೆನೇ ಲಕ್ಷ ಕೊಡಾಕತ್ನ. ನಾ ಹೇಳಿದ್ನೆಲ್ಲ ನಿಮಗೆ, ಎಂಥ ರೊಕ್ಕ ಕೊಟ್ಟು ನಾವು ಕೊಡ್ಸಿದ್ರು ರೊಕ್ಕ ಅವ್ರು ತೊಗೊಳ್ಳೋದೇ ಇಲ್ಲ ಅದನ್ನು. ಅಂಥ ಗಾಡಿನೆಲ್ಲ ಬಿಟ್ಟು ಇಂಥವೆಲ್ಲ ಸಣ್ಣ ಸಣ್ಣ ಅವ್ರಿಗೆ ನ್ಯಾಚುರಲ್ ಐಟಮ್ಸೇ ಬೇಕಾಗ್ತಾವೆ ಆಟ ಆಡೋಕೆ. ಸೊ ನಾನು ನಮ್ಮ ಪೃಥ್ವಿನ ಕರ್ಕೊಂಡು ನಮ್ಮ ಪೃಥ್ವಿ ಜೋಳಿಗೆನೆಲ್ಲ ತೆಗೆದು ನನಗೆ ಜೋ ಸಾರಿ ಆ jokali ಒಳಗೆ ತೆಗೆದು ನಾನು jokali ಆಡೋಕೆ ಸ್ಟಾರ್ಟ್ ಮಾಡಿದೆ ನಮ್ಮ ಪೃಥ್ವಿನ ಕರ್ಕೊಂಡು. ಏನೇ ಹೇಳ್ರಿ ನೀವು, ಈ ಹಳ್ಳಿ ಒಳಗೆ ಇರೋ ಜೀವನ ಸಿಟಿ ಒಳಗೆ ಇರಲ್ಲ ಅಂತ ನಾ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಇರುವಷ್ಟು ಖುಷಿ ಅಲ್ಲಿ ಇರೋದು ಆಗಂಗೆ ಇಲ್ಲ ನಮಗೆ. ಸೊ ಇದೆಲ್ಲ ಮುಗಿಸಿ ನಮ್ಮ ಪಪ್ಪನ ಜೊತೆನೂ ಸ್ವಲ್ಪ ಆಟ ಆಡಿದ್ನ. ಹಂಗೆ ಇವ್ನ ಇವನ ಜೊತೆ ಆಟ ಆಡಕ್ಕಂತಂದ ಇವ್ನ ಫ್ರೆಂಡನು ಬಂದ್ರೆ. ನಮ್ಮ ಪೃಥ್ವಿಗೆ ಎಲ್ಲಿ ಹೋದ್ರೂ ಫ್ರೆಂಡ್ಸ್ ಕಡಿಮೆನೇ ಆಗೋದಿಲ್ಲ, ಎಲ್ಲಿ ಹೋದಲ್ಲಿ ಒಬ್ಬೊಬ್ರು ಫ್ರೆಂಡ್ಸ್ ಮಾಡ್ಕೊಂಡು ಬರ್ತಾನೆ ಇರ್ತಾನೆ. ಸೊ ಇಲ್ಲಿ ಪಲ್ಲವಿ ಅಂತನೂ ಒಬ್ಬಾಕಿ ಬಂದ್ಲ, ಆಕಿನ ಜೊತೆನೂ ಆಟ ಆಡಿದ್ನ ಒಂದು ಸ್ವಲ್ಪ ಹೊತ್ತು. ಪಪ್ಪನೂ ಎಳ್ನೀರಿಂದ ಕಾಯಿನ ತಿರುಗಿಸಿ ತಿರುಗಿಸಿ ಆಟ ಆಡ್ಸತ್ತಿದ್ನ ಬಗರಿಗತ್ತರ. ಫುಲ್ ಎಂಜಾಯ್ ಮಾಡೋದ ಆತ. ಇವತ್ತೊಂದು ದಿನ ಒಂದಿನ ಅಷ್ಟೇ ಬಂದಿದ್ವಿ ನಮ್ಮ ಊರಿಗೆ ಅಂತಂದ. ಸೊ ಫುಲ್ ಎಂಜಾಯ್ ಮಾಡ್ಕೊಂಡು ನಮ್ಮ ಊರಿಗೆ ಹೋಗೋಣ ಅಂತಂದು ಫುಲ್ ರೆಡಿ ಆಗಿದ್ವಿ. ಅಷ್ಟರೊಳಗೆ ನಮ್ಮ ಪಲ್ಲುನು ಬಂದ್ಲ. ಎಂಜಾಯ್ ಮಾಡ್ಕೊಂಡು ಒಳ್ಳೆ ನಮ್ಮ ಊರ ಕಡೆನೂ ನಾವು ಜರ್ನಿ ಮಾಡಾಕತ್ವಿ ನೋಡ್ರಿ ವಾಪಸ್. ಸೊ ಫುಲ್ ಬಸ್ಸಿಗೆ ಹೊಂಟಿದ್ವಿ ನಾವು, ನಾನು ನಮ್ಮ ಅರುಣ ನಮ್ಮ ಪೃಥ್ವಿ ಮೂರು ಜನ ಕೂಡಿ. ನಮ್ಮ ಪೃಥ್ವಿ ಕಿಟಕಿಗೆ ಬಾಜು ಕುಂತ ಹೊರಗಡೆ ಎಲ್ಲ ಗಾಡಿ ಗಿಡ ನೇಚರ್ ಎಲ್ಲ ತೋರಿಸ್ಕೋತನ ಹೊಂಟಿದ್ನಿ. ಅವನಿಗೆ ನಿದ್ದೆ ಬಂದಿತ್ತ, ಸೊ ಮಲಗಿಸಾಕತ್ತಿದ್ನಿ ಹಾಡ ಹಾಡ್ಕೋತ. ಸೊ ಮನೆಗೆ ಬರೋ ಅಷ್ಟೊತ್ತಿಗೆ ನಮ್ಮ ಅಂಟಿನೂ ಊರಿಗೆ ತಯಾರಾಗಕತ್ತಿದ್ರ. ಸೊ ಹೇಳಿದ್ನೆಲ್ಲ ಪಂಚಮಿದ ಒಂದು ಕೊಬ್ಬರಿ ಬಟ್ಲಾನ ಆಮೇಲೆ ಕೊಬ್ಬರಿ ಕುಬ್ಸೋದು ಡಬ್ಬಿ ರೆಡಿ ಮಾಡತ್ತಿದ್ರ. ಸೊ ನಮ್ಮ ಮಮ್ಮಿ ಬ್ಯಾಟ ಬಾಲ ಕೊಟ್ಟು ಕಳ್ಸಿದ್ಲ ನಮ್ಮ ಪೃಥ್ವಿಗೆ ಅಂತಂದು. ಸೊ ನೋಡ್ರಿ ಅವ್ರ ಅಜ್ಜನ ಜೊತೆ ಕೂಡಿ ಕ್ರಿಕೆಟ್ ಆಡಾಕತ್ತಾನ. ಸೊ ಅವ್ರ ಅತ್ತಿನ ಅವಂಗ ಬ್ಯಾಕ್ ಬೋನ್ ಟೈಪ್ ಹೆಲ್ಪ್ ಮಾಡಾಕತ್ತಾಳ ಕ್ರಿಕೆಟ್ ಆಡಾಕ. ಅವ್ರ ಅಜ್ಜ ಬಾಲ್ ಹಾಕಿದ್ರ ಇವ್ರಿಬ್ರು ಕೂಡಿ ಬ್ಯಾಟಿಂಗ್ ಮಾಡಾಕತ್ತಾರ. ಫುಲ್ ಬ್ಯಾಟ್ ಬಾಲ್ ಆಟ ಆಡಾಕತ್ತ ಆಟ ನಡ್ದೈತಿ ಇಲ್ಲಿ. ಸೊ ಇದು ನಮ್ಮ ಕ್ರಿಕೆಟ್ ಸ್ಟೇಡಿಯಂ ನೋಡ್ರಿ, ಇದು ಚಿಕ್ಕ ಸ್ಟೇಡಿಯಂ ಇದು. ಫುಲ್ ಕ್ರಿಕೆಟ್ ಎಲ್ಲ ನಡೀತಿರ್ತಾವ ಹಂಗ. ಕ್ರಿ ಇಷ್ಟು ದಿನ ಕಾರ್ ರೇಸ್ ಗಾಡಿ ರೇಸ್ ನಡೀತಿದ್ದು, ಇವತ್ತು ಕ್ರಿಕೆಟ್ ನಡ್ಯಾಕತೈತಿ. ಹಿಂಗ ಒಂದ್ ಬಿಡಾನ ಒಂದ್ ಆಟ ನಡೀತಾನೆ ಇರ್ತಾವ. ನಮ್ಮ ಪೃಥ್ವಿಗೆ ಅವ್ರ ಅತ್ತಿ ಜೊತೆ ಫುಲ್ ಎಂಜಾಯ್ ಮಾಡ್ಕೋತ ಆಟ ಆಡತ್ತಿದ್ನ.
ನಮ್ಮ ಅಂಟಿನೂ ಫುಲ್ ಊರಿಗೆಲ್ಲ ತಯಾರಾದ್ಲು. ಬಟ್ ನಮ್ಮ ಪೃಥ್ವಿ ಆಟ ಆಡೋದು ನೋಡಿ ಆಕಿಗೇನು ಬಿಟ್ಟು ಹೋಗೋ ಮನ್ಸ ಆಗಲಿಲ್ಲ. ಸೊ ಇನ್ನೊಂದು ತಾಸು ಆಟ ಆಡಿಸಿ ಹೊಕ್ಕಿನವ ನಾನು ಅಂತ ಅನ್ನತ್ತಿದ್ಲ. ಸೊ ಆಟ ಆಡ್ಸಕತ್ತಿದ್ಲ. ಅಷ್ಟ್ರೊಳಗನ ನಮ್ಮ ಪೃಥ್ವಿ ಫ್ರೆಂಡ ರಾಯನನು ಬಂದ. ರಾಯನ, ಪೃಥ್ವಿ, ಆಮೇಲೆ ನಮ್ಮ ತಮ್ಮ, ನಮ್ಮ ಅಂಟಿ, ನಮ್ಮ ಅಜ್ಜಿ, ಇಡೀ ಮನಿನ ತುಂಬ ಹೋಗ್ಬಿಡ್ತು ನೋಡ್ರಿ. ಫುಲ್ ಎಲ್ಲರೂ ಆಟ ಆಡೋಕೆ ಸ್ಟಾರ್ಟ್ ಮಾಡಿದ್ರ. ಕ್ರಿಕೆಟ್ ಆಡೋಣ ಬಾ ಅಣ್ಣ ಅಂತ ನಮ್ಮ ಪೃಥ್ವಿ ಬಾ ಬಾ ಅಂತ ಕರೆ ಆಗ್ತಿದ್ದ ರಾಯನಾಗ. ನಮ್ಮ ತಮ್ಮನು ಪೃಥ್ವಿಗೆ ಬಾರೋ ಹೊರಗೆ ಅಡ್ಡಾಡಿ ಬರೋನು ಅಂತಂದು ಒಂದು ರೌಂಡ್ ಕರ್ಕೊಂಡು ಹೋದ್ನ. ಅಂದ್ರೆ ನಮ್ಮ ಪೃಥ್ವಿಗೆ ಮಾಮ ಆಗ್ಬೇಕಲ್ಲ, ಬಾ ಬಾ ಅಂತಂದು ಮಾಮ ಮಾಮ ಅಂತಂದು ಕರಿತಾನ್ರಿ ಸ್ವಲ್ಪ ಸ್ವಲ್ಪ. ಸೊ ಅವನು ಕರ್ಕೊಂಡು ಒಂದು ರೌಂಡ್ ಹೊರಗೆ ಅಡ್ಡಾಡ್ಸ್ಕೊಂಬಂದ್ನ. ಅಷ್ಟ್ರೊಳಗೆ ಟೈಮ್ ಆಗೋಗ್ಬಿಟ್ಟೈತೆ. ಇನ್ನೇನು ಮಳೆ ಬರೋ ಹೊತ್ತಾಗುತ್ತೆ, ಹೋಗಿ ಬರ್ರಿ ಅಂತ ನಮ್ಮ ತಾತನೂ ಬೈಯಾಕತ್ತಿದ್ನ. ಸೊ ರಾಯನನ್ನು ಬಂದ, ನಾವು ಎಲ್ಲರೂ ಹೊರಗೆ ಬಂದ್ವಿ. ಫುಲ್ ಜಳ ಒಂದಿತ್ತು ರೀ ಪೂರ ಇವತ್ತು ಫುಲ್ ಮಾಡಿ ಹಾಕ್ಬಿಟ್ಟೈತಿ. ಮಳಿನೂ ಬರೋ ಹಂಗಾಗಿತ್ತು. ಇನ್ನೇನು ಲೇಟ್ ಆಗುತ್ತೆ ಅಂತ ನಮ್ಮ ಅಂಟಿಯರು ಹೊಂಟ್ರು. ನಮ್ಮ ಅಂಟಿಯರ್ನ ಕಳ್ಸಕ್ಕಂತ ನಾವು ಹೊರಗೆ ಬಂದ್ವಿ. ನಮ್ಮ ಅಂಟಿಗಂತೂ ಪೃಥ್ವಿನ ಬಿಟ್ಟು ಹೋಗಕ್ಕೆ ಮನ್ಸೇ ಇದ್ದಿದ್ದಿಲ್ಲ. ಆದ್ರೂ ಒಲ್ ಮನ್ಸಿಲ್ಲೇನ ಬಾಯ್ ಮಾಯ್ ಮಾಡಿ ಹಂಗೆ ಊರಿಗೆ ಹೊಂಟ್ರ ನೋಡ್ರಿ. ಇವತ್ತಿನ ವ್ಲಾಗ್ ಇಷ್ಟೆಲ್ಲ ಆಗಿತ್ತು. ಸೊ ಇದೊಂದು ಸಿಂಪಲ್ ಡೈಲಿ ಲೈಫ್ ವ್ಲಾಗ್ ಆಗಿರ್ಬೋದು, ಬಟ್ ಸ್ಪೆಷಲೂ ಆಗಿತ್ತು. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. So thanks for watching, bye.